ಪದ್ಮರಾಜ್ ರಾಮಯ್ಯ ದಕ್ಷಿಣ Kannada ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು BJP ಗೆ ಎಷ್ಟು ಆತಂಕ ತಂದಿದೆ ಅಂದರೆ BJP ಯವರು ನಿದ್ದೆ ಇಲ್ಲದ ರಾತ್ರಿಗಳನ್ನು ಕಳೆಯುವಂತಾಗಿದೆ. ಕೇವಲ ದಕ್ಷಿಣ ಕನ್ನಡದ BJP ಯವರು ಮಾತ್ರವಲ್ಲ, ಕರ್ನಾಟಕದ BJP ಯು ಮಾತ್ರವಲ್ಲ, ದೆಹಲಿಯ BJP ಹೈಕಮಾಂಡ್ ಕೂಡ ತಲೆ ಕೆಡಿಸಿಕೊಂಡಿದೆ. BJP ಯ ಭದ್ರಕೋಟೆ ಎಂದು ಕರೆಸಿಕೊಳ್ಳುವ ದಕ್ಷಿಣ Kannada ಈ ಸಲ BJP ಕೈಯಿಂದ ಜಾರ್ತಾ ಇದೆ ಎಂದು ಅರಿವಾಗ್ತಾ ಇದ್ದಂತೆ ಪ್ರಧಾನಿ ಮೋದಿಯವರೇ ಮಂಗಳೂರಿಗೆ ಹೊರಟಿದ್ದಾರೆ. BJP ವಿರುದ್ಧ ಬಿಲ್ಲವರು ಸಿಡಿದೆದ್ದಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದವರು ತಿರುಗಿ ಬಿದ್ದಿದ್ದಾರೆ. ಹಾಗಾಗಿ ದಕ್ಷಿಣ Kannada ಕ್ಷೇತ್ರ BJP ಗೆ ಕಷ್ಟ ಇದೆ ಎಂಬ ಇಂಟೆಲಿಜೆನ್ಸ್ ರಿಪೋರ್ಟ್ ಮೋದಿಯವರ ಕೈ ಸೇರ್ತಾ ಇದ್ದಂತೆ ಮೋದಿಯವರು ಮಂಗಳೂರಿನ ಕಡೆ ದೌಡಾಯಿಸಿದ್ದಾರೆ. ಅಖಾಡದಲ್ಲಿ ಹಿನ್ನಡೆ ಅನುಭವಿಸುತ್ತಿರುವ ಚೌಟ ಅವರನ್ನ ಮೇಲೆತ್ತಲು ಮೋದಿಯವರೇ ಮಂಗಳೂರಿಗೆ ಬರ್ತಾ ಇದ್ದಾರೆ. ಭಾನುವಾರ ಅವರು ಮಂಗಳೂರಿಗೆ ಬಂದು BJP ಅಭ್ಯರ್ಥಿ ಬ್ರಿಜೇಶ್ ಚೌಟ ಪರ ಪ್ರಚಾರ ಮಾಡಲಿದ್ದಾರೆ. ಆದರೆ ಕೂಳೂರಿನ ಮೋದಿ ಸಮಾವೇಶ ರದ್ದಾಗಿದೆ. ಯಾಕಂದ್ರೆ BJP ಯ ಸಮಾವೇಶಕ್ಕೆ ಹೆಚ್ಚು ಜನ ಸೇರಲ್ಲ ಅಂತನೂ ಇಂಟೆಲಿಜೆನ್ಸ್ ವರದಿ ಇದೆಯಂತೆ. ಹೀಗಾಗಿ ಸಮಾವೇಶ ಮಾಡಿ ಫ್ಲಾಪ್ ಆಗುತ್ತೆ ಎಂಬ ಕಾರಣಕ್ಕೆ ಮೋದಿಯವರು ಸಮಾವೇಶವನ್ನ ಕೈಬಿಟ್ಟು ರೋಡ್ ಶೋಗೆ ನಿರ್ಧಾರ ಮಾಡಿದ್ದಾರೆ. ಭಾನುವಾರ ಮಂಗಳೂರಿಗೆ ಬರಲಿರುವ ಮೋದಿಯವರು ದೀರ್ಘ 1 ತಾಸಿನ ರೋಡ್ ಶೋ ನಡೆಸಲಿದ್ದಾರೆ. ಮೋದಿಯವರ ರೋಡ್ ಶೋ ಲೇಡಿ ಹಿಲ್ನ ನಾರಾಯಣಗುರು ವೃತ್ತದಿಂದ ಅಲ್ಲಿಂದ ಆರಂಭವಾಗಿ ಹಂಪನಕಟ್ಟೆಯವರೆಗೆ ಸಾಗಿ ಅಲ್ಲಿ ಸಮಾಪ್ತಿಯಾಗಲಿದೆ. ಅಂದಹಾಗೆ ಮೋದಿಯವರು ರೋಡ್ ಶೋ ಆರಂಭಿಸುವುದು ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ. ಇದೇ ನೋಡಿ Congress ಅಭ್ಯರ್ಥಿ ಪದ್ಮರಾಜ್ ಅವರ ತಾಕತ್ತು ಅನ್ನೋ ವರ್ಣನೆಗಳು ಈಗ ನಡೀತಾ ಇದೆ. ಯಾವ ಮೋದಿ ಸರ್ಕಾರ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ನಾರಾಯಣ ಗುರುಗಳ ಟ್ಯಾಬ್ಲೋವನ್ನ ನಿರಾಕರಿಸಿತ್ತು, ಯಾವ BJP ಸರ್ಕಾರ ಶಾಲಾ ಪಠ್ಯದಿಂದ ನಾರಾಯಣ ಗುರುಗಳ ಪಠ್ಯವನ್ನ ಕೈಬಿಟ್ಟಿತ್ತು, ಅದೇ BJP, ಅದೇ ಮೋದಿಯವರು ಈಗ ಮಂಗಳೂರಿನಲ್ಲಿ ನಾರಾಯಣ ಗುರುಗಳ ಪಾದಕ್ಕೆ ಶರಣಾಗಿದ್ದು ಕಾಲದ ಮಹಿಮೆ ನೋಡಿ. ಮಂಗಳೂರಿನಲ್ಲಿ ನಾರಾಯಣ ಗುರುಗಳು ಸ್ಥಾಪಿಸಿದ ಕುದ್ರೋಳಿ ದೇವಸ್ಥಾನವನ್ನ ಜನಾರ್ದನ ಪೂಜಾರಿ ಅವರ ನಿರ್ದೇಶನದಂತೆ ಮುನ್ನಡೆಸ್ತಾ ಇರುವ ಪದ್ಮರಾಜ್ ಅವರೇ ಮೋದಿ ಮತ್ತು BJP ಯನ್ನ ಅದೇ ನಾರಾಯಣ ಗುರುಗಳ ಬಳಿಗೆ ಬರುವಂತೆ ಮಾಡಿರುವುದು ಸೋಜಿಗವೇ ಸರಿ. ಮೋದಿಯವರು ಮಂಗಳೂರಿನಲ್ಲಿ ನಾರಾಯಣ ಗುರುಗಳಿಗೆ ಮಾಲಾರ್ಪಣೆ ಮಾಡಿ ರೋಡ್ ಶೋ ಆರಂಭಿಸುವುದರ ಹಿಂದೆ ಕಾರಣಗಳು ತುಂಬಾ ಇದೆ. ಒಂದನೆಯದಾಗಿ ದಕ್ಷಿಣ ಕನ್ನಡದ Congress ಅಭ್ಯರ್ಥಿ ಪದ್ಮರಾಜ್ ಅವರು ಬಿಲ್ಲವ ಸಮುದಾಯದವರು, ನಾರಾಯಣ ಗುರುಗಳ ಅನುಯಾಯಿಗಳು. ಹಾಗೆ ದಕ್ಷಿಣ ಕನ್ನಡದ ಬಹುಸಂಖ್ಯಾತ ಮತದಾರರು ಕೂಡ ಬಿಲ್ಲವರು. ಅವರಿಗೆ ನಾರಾಯಣ ಗುರುಗಳೇ ಆದರ್ಶ. 1991ರಿಂದ ದಕ್ಷಿಣ ಕನ್ನಡದಲ್ಲಿ BJP ಯನ್ನೇ ಬೆಂಬಲಿಸ್ತಾ ಬಂದಿರುವ ಬಿಲ್ಲವರಲ್ಲಿ ಈ ಸಲ ರಾಜಕೀಯ ಪ್ರಜ್ಞೆ ಉಂಟಾಗಿರುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಅದರಿಂದ Congress ಪಕ್ಷದ ಅಭ್ಯರ್ಥಿಗೆ ಹೆಚ್ಚಿನ ಬಲ ಬಂದಿರುವುದು BJP ಮತ್ತು ಮೋದಿಯವರ ನಿದ್ದೆ ಕಸಿದಿದೆ. BJP ಬಿಲ್ಲವರನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ಮಾತ್ರ ಪರಿಗಣಿಸ್ತಾ ಇದ್ದು, ಸೀಟು ಮಾತ್ರ ಮೇಲ್ವರ್ಗಕ್ಕೆ ಸಿಗ್ತಾ ಇದೆ. ಬಿಲ್ಲವರು BJP ಯಲ್ಲಿ ಕೇವಲ ಬಡಿದಾಡಲು, ಕೇಸ್ ಹಾಕಿಸಿಕೊಳ್ಳಲು, ಕೊಲೆಯಾಗಲು ಮಾತ್ರ ಇರೋದು ಅನ್ನೋ ಧ್ವನಿಗಳು ವ್ಯಾಪಕವಾಗ್ತಾ ಇದೆ. ಹೀಗೆ ಅನೇಕ ಕಾರಣಗಳಿಂದ ಈ ಸಲ ಬಿಲ್ಲವರು ಪದ್ಮರಾಜ್ ಅವರನ್ನ ಬೆಂಬಲಿಸಲಿದ್ದಾರೆ ಎಂಬ ಚರ್ಚೆಗಳು ನಡೀತಾ ಇದೆ, ಮಾತುಗಳು ಕೇಳಿ ಬರ್ತಾ ಇದೆ. ಬಿಲ್ಲವರು ಜೈಲಿಗೆ ಹೋಗಿದ್ದು ಸಾಕು, ಬಿಲ್ಲವ ಸಂಸತ್ತಿಗೆ ಹೋಗಬೇಕು ಎಂಬ ಘೋಷಣೆಗಳು ಕೇಳಿ ಬರ್ತಾ ಇದೆ. ಅಲ್ಲದೆ ಪದ್ಮರಾಜ್ ಬಗ್ಗೆ BJP ಅಭ್ಯರ್ಥಿ ಆಡಿರುವ ಮಾತುಗಳು ಮತ್ತು ಬಿಲ್ಲವ ಎಂಬ ಕಾರಣಕ್ಕೆ ಪದ್ಮರಾಜ್ ವಿರುದ್ಧ ಮೇಲ್ವರ್ಗದ ಜನರು ಸೋಷಿಯಲ್ ಮೀಡಿಯಾಗಳಲ್ಲಿ ನಿಂದಿಸ್ತಾ ಇರುವ ಕಾರಣಕ್ಕೆ ಪದ್ಮರಾಜ್ ಅವರ ಸಮುದಾಯ ಅಸಮಾಧಾನಗೊಂಡಿದೆ. ಅವರಲ್ಲಿ ಸಿಟ್ಟಿದೆ, ನೋವಿದೆ. ಎಲ್ಲ ಕಾರಣಕ್ಕೆ ಡ್ಯಾಮೇಜ್ ಕಂಟ್ರೋಲ್ ಮಾಡಲು BJP ಈಗ ನಾರಾಯಣ ಗುರುಗಳ ಪಾದಕ್ಕೆ ಶರಣಾಗಲು ಮುಂದಾಗಿದೆ. ಅದೇ ಕಾರಣಕ್ಕೆ ಮೋದಿಯವರು ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಮಂಗಳೂರಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡಲಿದ್ದಾರೆ. ಇಲ್ಲ ಅಂದಿದ್ರೆ ಇವರು ನಾರಾಯಣ ಗುರುಗಳ ಬಳಿಗೆ ಹೋಗ್ತಾ ಇರಲಿಲ್ಲ ಎಂಬ ವಿಶ್ಲೇಷಣೆಗಳು ನಡೀತಾ ಇದೆ. ಮೋದಿಯವರು ಪ್ರಧಾನಿಯಾದ ಬಳಿಕ 5-6 ಸಲ ಮಂಗಳೂರಿಗೆ ಬಂದಿದ್ದಾರೆ. 2014 ಮತ್ತು 2019ರ ಲೋಕಸಭಾ ಚುನಾವಣೆಯ ವೇಳೆ ಬಂದಿದ್ರು. ಕಳೆದ ವಿಧಾನಸಭಾ ಚುನಾವಣೆಯ ಸಮಯದಲ್ಲೂ ಬಂದಿದ್ರು. ಆದರೆ ಆವಾಗ ಅವರಿಗೆ ನಾರಾಯಣ ಗುರುಗಳ ನೆನಪೇ ಇರಲಿಲ್ಲ, ನಾರಾಯಣ ಗುರುಗಳ ಹೆಸರು ಎತ್ತಿರಲಿಲ್ಲ, ಬಿಲ್ಲವರನ್ನ ನೆನಪು ಮಾಡಿಕೊಂಡಿರಲಿಲ್ಲ. ಆವಾಗ ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡಬೇಕು ಅಂತ ಮನಸ್ಸಾಗಲಿಲ್ಲ. ಆದರೆ ಈಗ ಅದೇ ಮೋದಿಯವರು ನಾರಾಯಣ ಗುರುಗಳ ಬಳಿಗೆ ದೌಡಾಯಿಸಿ ಬರಲಿದ್ದಾರೆ. ಬಹುಶಃ ಕುದ್ರೋಳಿ ದೇವಸ್ಥಾನಕ್ಕೂ ಮೋದಿಯವರು ದಿಢೀರ್ ಭೇಟಿ ನೀಡಿದರೂ ನೀಡಬಹುದು ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಒಟ್ನಲ್ಲಿ BJP ಯ ಭದ್ರಕೋಟೆಯನ್ನ Congress ಇನ ಪದ್ಮರಾಜ್ ಛಿದ್ರ ಮಾಡಿದ್ದಾರೆ ಅನ್ನೋದು BJP ಯ ಈ ನಡವಳಿಕೆಗಳಲ್ಲೇ ಗೊತ್ತಾಗ್ತಾ ಇದೆ. ಅಲ್ಲದೆ ಮೋದಿಯವರಿಗೆ ತಲುಪಿರುವ ಇಂಟಲಿಜೆನ್ಸ್ ಮಾಹಿತಿ ಕೂಡ ದಕ್ಷಿಣ ಕನ್ನಡದಲ್ಲಿ BJP ಯ ಪತನವನ್ನೇ ಸೂಚಿಸಿದೆಯಂತೆ. ಅಂತಹದೊಂದು ಘಟಿಸಿ ಹೋದರೆ ಕರಾವಳಿಯ ರಾಜಕೀಯ ಇತಿಹಾಸದಲ್ಲಿ ಹೊಸ ಅಧ್ಯಾಯ ಆರಂಭವಾಗಲಿದೆ, ಹೊಸ ಇತಿಹಾಸ ದಾಖಲಾಗಲಿದೆ.